ಸರ್ವರಿಗೂ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಗೋವಾ ಇದೇ ಎರಡನೇ ತಾರೀಕಿಗೆ ಗೋವಾ ರಾಜ್ಯದಲ್ಲಿ ಎಪ್ಪತ್ತನೆಯ ಕರ್ನಾಟಕ ರಾಜ್ಯೋತ್ಸವವನ್ನು ಅದ್ದೂರಿಯಾಗಿ ಆಚರಣೆ ಮಾಡ್ತಾ ಇದೆ. ಬಹಳ ಖುಷಿ ಆಗುವುದೇನು ಅಂತಂದ್ರೆ, ಈ ಗೋವಾ ರಾಜ್ಯದಲ್ಲಿ ನಡೀತಕ್ಕಂತ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಗೋವಾ ರಾಜ್ಯದ ಇಪ್ಪತ್ತಾರು ಕನ್ನಡ ಪರ ಸಂಘಟನೆಗಳು ಸೇರಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾವೆ. ಇದಕ್ಕಾಗಿನೇ ಒಂದು ಸಮಿತಿ, ಕರ್ನಾಟಕ ರಾಜ್ಯೋತ್ಸವ ಸಮಿತಿ ಗೋವಾ. ಇದರ ಅಧ್ಯಕ್ಷರಾಗಿರ್ತಕ್ಕಂಥ ಮುರಳಿ ಮೋಹನ್ ಶೆಟ್ಟಿ ಅವರು, ಗೌರವ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದಣ್ಣ ಮೇಟಿಯವರು, ಸಂಘಟನಾ ಅಧ್ಯಕ್ಷರಾಗಿರ್ತಕ್ಕಂಥ ರಾಜಶೇಖರ್ ಶೆಟ್ಟಿ ಅವರು, ಉಪಾಧ್ಯಕ್ಷರಾದ ಹನುಮಂತ್ ಶಿರೂರ್ ರೆಡ್ಡಿ ಅವರು, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಸುರೇಶ್ ರಜಪೂತ್ ಅವರು, ಖಜಾಂಚಿಗಳಾಗಿರ್ತಕ್ಕಂಥ ಪ್ರಶಾಂತ್ ಜೈನ್ ಅವರು, ಕೋರ್ ಕಮಿಟಿಯ ಸದಸ್ಯರಾದ ಶಿವಾನಂದ್ ಬಿಂಗೆ ಅವರು, ಉಪಾಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್ ನಾಡ್ಕೇರ್ ಅವರು, ಕೋರ್ ಕಮಿಟಿಯ ಸದಸ್ಯರಾದ ಅನಿಲ್ ಸನ್ನದಿ ಅವರನ್ನು ಒಳಗೊಂಡಂತೆ ಎಲ್ಲರೂ ಅದ್ಭುತವಾದ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಎಲ್ಲಾ ಇಪ್ಪತ್ತ ಆರು ಕನ್ನಡ ಪರ ಸಂಘಟನೆಗಳನ್ನ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸ್ತೇವೆ. ಜೊತೆಗೆ ಗೋವಾ ರಾಜ್ಯದಲ್ಲಿ ಕನ್ನಡ ಭವನ ನಿರ್ಮಾಣ ಆಗ್ಬೇಕು ಅನ್ನೋದು ಬಹಳ ದಿನದ ಕನಸು ನಮ್ಮದು. ಇಪ್ಪತ್ತು ವರ್ಷಗಳಿಂದ ನಾವು ಗೋವಾ ರಾಜ್ಯಕ್ಕೆ ಹೋಗ್ತಾ ಇದ್ದೇವೆ. ಈ ವರ್ಷ ಆ ಕನಸು ನೆನಸಾಗ್ತಾ ಇದೆ. ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಸೋಮಣ್ಣ ಬೇವಿನ ಮರದವರು ಮತ್ತು ಪ್ರಕಾಶ್ ಮತ್ತಿಹಳ್ಳಿಯವರು ಈ ಸರಿ ನಮಗೆ ಕನ್ನಡ ಭವನಕ್ಕಾಗಿನೇ ಅಲ್ಲಿ ನಿವೇಶನವನ್ನು ಕೂಡ ಖರೀದಿಸಿರುವುದನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ತೇವೆ. ಗೋವಾ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಡಾಕ್ಟರ್ ಪ್ರಮೋದ್ ಸಾವಂತ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದ್ರೆ, ನಮ್ಮ ಕರ್ನಾಟಕದಲ್ಲಿ ಯಾರು ಸಾಧಕರಿರ್ತಾರೆ ಅವರನ್ನ ಕರೆಯುವ ಪ್ರವೃತ್ತಿ ನಮ್ಮ ಗೋವಾ ಕನ್ನಡಿಗರಿಗಿದೆ. ಈ ವರ್ಷ ಗೋ ಕ್ರಾಂತಿಯನ್ನೇ, ಅಂದ್ರೆ ಗೋಶಾಲೆಯನ್ನ ತೆಗೆದು ಮತ್ತು ಸಾಕಷ್ಟು ಜನಪರ ಕಾರ್ಯವನ್ನ ಮಾಡಿ ಬಿಜಾಪುರದ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ವಿಶೇಷವಾಗಿರುವಂತ ಗೌರವವನ್ನ ನಮ್ಮ ಕನ್ನಡಿಗರು ಇಟ್ಟುಕೊಂಡಿದ್ದಾರೆ. ಎಲ್ಲ ಕಾರ್ಯಕ್ರಮ ಇದೇ ಎರಡನೇ ತಾರೀಕಿಗೆ ನಡೀತಾ ಇದೆ. ನಾವು ಕೂಡ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀವಿ. ನೀವೆಲ್ಲರೂ ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ. ಒಳ್ಳೇದಾಗಲಿ ನಿಮಗೆಲ್ಲರಿಗೂ.